ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಎಂಎಂಜೆ ಹರ್ಷವರ್ಧನರವರ ಹುಟ್ಟುಹಬ್ಬ ಹಾಗೂ ಮಕ್ಕಳ ದಿನಾಚರಣೆ ದಿನದಂದು ಅವರ ಅಭಿಮಾನಿಗಳಾದ ಎಚ್ ಫಕೀರಪ್ಪ, ಶೇರಗಾರ ವೆಂಕಟೇಶ್, ಕೋವಿ ನಾಗೇಂದ್ರಪ್ಪ, ಓಬಳೇಶ ಹಾಗೂ ಅವರ ಅಭಿಮಾನಿಗಳು ಉಜ್ಜಿನಿ ಸರ್ಕಲ್ ಬಳಿ ಇರುವ ಗಚ್ಚಿನಮಠ ಶಾಲೆಯ ಆವರಣದಲ್ಲಿ ಕೇಕ್ ಕತ್ತರಿಸಿ ಅವರ ಅಭಿಮಾನಿಗಳು ವಿದ್ಯಾರ್ಥಿಗಳಿಗೆ ನೋಟ್ ಬುಕ್, ಪೆನ್ ವಿತರಿಸಿ ಎಂಎಂಜೆ ಹರ್ಷವರ್ಧನ್ ರವರ ಹುಟ್ಟು ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಮುಖ್ಯಗುರುಗಳು, ಶಿಕ್ಷಕರು, ಶಿಕ್ಷಕಿಯರು, ಸಿಬ್ಬಂದಿಗಳು, ಮಕ್ಕಳು ಇತರರು ಇದ್ದರು. ವರದಿ ಸುದ್ದಿ ಸಂಗ್ರಾಮ ನ್ಯೂಸ್.
ನಾಯಕರಾದಂಥ ಎಂ ಎಂ ಜೆ ಹರ್ಷವರ್ಧನ್ ಅಣ್ಣನವರ ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಮಕ್ಕಳ ದಿನಾಚರಣೆಯ ದಿನದಂದು ಹುಟ್ಟುಹಬ್ಬದ ಪ್ರಯುಕ್ತ ಮತ್ತು ಪೆನ್ನು ಮತ್ತು ಬುಕ್ಸು, ಎಲ್ಲ ಮಕ್ಕಳಿಗೆ ಬುಕ್ಸು, ಪೆನ್ನು, ನಮ್ಮ ಚಿಕ್ಕ ಇದು ಕಾಣಿಕೆಯನ್ನು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಕೊಡ್ತಾ ಇದ್ದೀವಿ. ಈ ನಮ್ಮ ಎಲ್ಲ ಶಿಕ್ಷಕರು ಮತ್ತು ನಮ್ಮೆಲ್ಲ ಸ್ನೇಹಿತರು, ನಮ್ಮ ವೆಂಕಣ್ಣ ಮತ್ತು ನಾಗರಾಜ ಮತ್ತು ನಮ್ಮ ವೀರೇಶಿ, ಓಬಳೇಶಿ ಅವರು, ನಮ್ಮ ಟೀಮು ಎಲ್ಲರೂ ಸೇರ್ತಾ ಗಚ್ಚಿನಮಠ ಸ್ಕೂಲ್ ಮಕ್ಕಳಿಗೆ ಈ ಪೆನ್ನು, ಬುಕ್ಸು ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ಹರ್ಷವರ್ಧನ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಕ್ಕಳಿಂದ ನಮ್ಮ ಊರಿನ ಪ್ರಮುಖರ ಜೊತೆಯಲ್ಲಿ ಕೇಕನ್ನು ಕಟ್ಟು ಮಾಡುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಗುತ್ತದೆ. ದಯಮಾಡಿ ಚಪ್ಪಾಳೆಯನ್ನು ಹಾಕ್ಬೇಕಂತೇಳಿ.
ಜಯ.
ಇಲ್ಲೊಂದು ಫೋಟೋ ತೆಗಿಯಪ್ಪ, ಇಲ್ಲೊಂದು ಫೋಟೋ ತೆಗಿ.
ಈ ಕಡೆ ತಿರುಗ ನಾವು
ಇದೇ ಸೆಪ್ಟೆಂಬರ್.
ಪಂಚಾಯಿತಿ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ಹರ್ಷಣ್ಣನವರ ಹುಟ್ಟಿದ ಹಬ್ಬದ ಸವಿ ನೆನಪಿಗಾಗಿ ಪುಸ್ತಕ ಮತ್ತು ಪೆನ್ನುಗಳನ್ನು ನಮ್ಮ ಶಾಲೆಗೆ ಕೊಟ್ಟರೆ ಹರ್ಷಣ್ಣನವರಿಗೆ ಕೊಟ್ಟೂರೇಶ್ವರ ಆಯುಷ್ಯ ಆರೋಗ್ಯ ಕರುಣಿಸಲಿ ಅಂತ ಹೇಳಿ ಭಾವಿಸ್ತಾ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಮಕ್ಕಳ ಬಾಯಾಗಿಂದ ಹೇಳಿಸ್ತಿರಲ್ಲ, ಹಾಗೆ ಹೇಳಿಸ್ರಿ ಮಕ್ಕಳ ಬಾಯಿ.